ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಎಂ ಜಿ ಎನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅನರ್ಹರು ಯಾರು B P L ration card ಅನ್ನ ಇಟ್ಕೊಂಡಿದ್ದಾರೆ ಅಥವಾ ಪಡ್ಕೊಂಡಿದ್ದಾರೆ ಅವ್ರಿಗೆಲ್ಲ ಒಂದ್ ರೀತಿ ಬಿಗ್ ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಮುಖ್ಯಮಂತ್ರಿ siddarmaiah ಅವರು ಒಂದು ಆಹಾರ ಇಲಾಖೆಯ ಅಧಿಕಾರಿಗಳಿಗೆ ಒಂದು ಆದೇಶವನ್ನು ಕೊಟ್ಟಿದ್ದಾರೆ. ಆ ಒಂದು ಆದೇಶ ಏನು ಅಂದ್ರೆ ಅನರ್ಹರ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿ ಅನ್ನುವಂತಹ ಒಂದು ಆದೇಶವನ್ನ ಅಥವಾ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ನಿನ್ನೆ ನಡೆದಂತಹ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ, ಅಂದ್ರೆ ಆ ಆಹಾರ ಇಲಾಖೆಯ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಆಹಾರ ಇಲಾಖೆಯ ಅಧಿಕಾರಿಗಳಿಗೆ ಈ ಒಂದು ಆದೇಶವನ್ನ ಕೊಟ್ಟಿರುವಂತದ್ದು. ಹಾಗಾದ್ರೆ ಏನೇನೆಲ್ಲ ಆದೇಶವನ್ನ ಕೊಟ್ಟಿದ್ದಾರೆ, ಎಷ್ಟು ಲಕ್ಷ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಾ ಇದಾವೆ ಅನ್ನುವಂತಹ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡು ಅಲ್ಲಿರುವಂತಹ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ವಿಡಿಯೋವನ್ನು ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, ಸಿಎಂ siddarmaiah ಅವರು ಬಹಳ ದಿನಗಳ ಹಿಂದೆನೆ ಅನರ್ಹರ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಬೇಕು ಅನ್ನುವಂತಹ ಆದೇಶವನ್ನ ಆಹಾರ ಇಲಾಖೆಯ ಅಧಿಕಾರಿಗಳಿಗೆ ಕೊಟ್ಟಿದ್ರು. ಅದರಲ್ಲಿ ಕೆಲವೊಂದಿಷ್ಟು ಆ ನಕಲಿ ಅಂದ್ರೆ ಅನರ್ಹರ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿರುವಂತದ್ದು. ಕರ್ನಾಟಕದಲ್ಲಿ ಒಟ್ಟಾರೆಯಾಗಿ ಎಷ್ಟು ಪತ್ತೆ ಮಾಡಿದ್ದಾರೆ ಅಂದ್ರೆ ಅನರ್ಹರ B P L ration card ಅನರ್ಹರು ಎಷ್ಟಿದ್ದಾರೆ ಅಂದ್ರೆ ಮೂರು ಲಕ್ಷದ ಅರವತ್ತೈದು ಸಾವಿರ ಬಿ ಪಿ ಎಲ್ ಕಾರ್ಡ್ ಇದಾವೆ. ಅಂದ್ರೆ ಅನರ್ಹ ಬಿ ಪಿ ಎಲ್ ಕಾರ್ಡ್ ಇದಾವೆ ಮೂರು ಲಕ್ಷದ ಅರವತ್ತೈದು ಸಾವಿರಕ್ಕಿಂತ ಹೆಚ್ಚು ಅನರ್ಹ ಬಿ ಪಿ ಎಲ್ ಕಾರ್ಡ್ಗಳು ಆಹಾರ ಇಲಾಖೆಯವರು ಪತ್ತೆ ಮಾಡಿದ್ದಾರೆ. ಸೊ ಅದರಲ್ಲಿ ಈಗಾಗಲೇ ಈಗ ಆಲ್ರೆಡಿ ಸುಮಾರು ಅನರ್ಹ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿರುವಂತದ್ದು. ಸೊ ಇನ್ನು ಉಳಿದಂತಹ ಕಾರ್ಡ್ಗಳನ್ನ ರದ್ದು ಮಾಡೋದು ಬಾಕಿ ಇದೆ. ಇನ್ನು ಉಳಿದಂತಹ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡೋದು ಬಾಕಿ ಇದೆ. ದಿನಾಲು ಕೂಡ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಈ ಬಾಕಿ ಇರುವಂತಹ ಅನರ್ಹ ಬಿ ಪಿ ಎಲ್ ಕಾರ್ಡ್ಗಳನ್ನ ರದ್ದು ಮಾಡಿ ಎಂದು ನಿನ್ನೆ ಸಿಎಂ siddarmaiah ಅವರು ಹೊಸದಾಗಿ ಆದೇಶವನ್ನು ಕೊಟ್ಟಿದ್ದಾರೆ. ಇದನ್ನ ಆದಷ್ಟು ನೀವು ಬೇಗ ಮಾಡಬೇಕು ಅನ್ನುವಂತಹ ಒಂದು ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಜೊತೆಗೆ ಅರ್ಹರಿಗೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು, ಅನರ್ಹರು ಯಾರು ಬಿ ಪಿ ಎಲ್ ಕಾರ್ಡ್ಗಳನ್ನ ಪಡ್ಕೊಂಡಿದ್ದಾರೆ ಅಂತವರ ಒಂದು ration card ಮಾತ್ರ ಕ್ಯಾನ್ಸಲ್ ಆಗ್ ಆಗ್ಬೇಕು. ಆ ಅರ್ಹರು ಯಾರಿದ್ದಾರೆ ಅಂತವ್ರಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗ್ಬಾರ್ದು. ಒಬ್ಬ ಅರ್ಹ ವ್ಯಕ್ತಿಯ ಬಿ ಪಿ ಎಲ್ ಕಾರ್ಡ್ ಕೂಡ ರದ್ದಾಗಬಾರ್ದು. ಸೊ ಆ ರೀತಿಯಾದಂತಹ ಎಚ್ಚರಿಕೆಯನ್ನ ನೀವು ವಹಿಸ್ಬೇಕು. ಸೊ ಈ ರೀತಿಯಾಗಿರುವಂತಹ ಒಂದು ಆದೇಶವನ್ನ ಆಹಾರ ಇಲಾಖೆಯ ಅಧಿಕಾರಿಗಳಿಗೆ ಸಿಎಂ siddarmaiah ಅವರು ಕೊಟ್ಟಿರುವಂತದ್ದು. ಜೊತೆಗೆ ಈ ಯಾರು ಹಿಂದೆ ಹೊಸದಾಗಿ ಬಿ ಪಿ ಎಲ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ, ಸೊ ಅಂತವ್ರಿಗೆ ಇದುವರೆಗೂ ಏನಾದ್ರೂ B P L ration card ಅನ್ನ ಅಥವಾ ration card ಅನ್ನ ಕೊಟ್ಟಿಲ್ಲ ಅಂದ್ರೆ ನೀವು ತಕ್ಷಣವೇ ಕೊಡುವಂತಹ ಆ ಅದಕ್ಕೆ ಏನ್ ಬೇಕು, ಏನ್ ಕ್ರಮ ಇದೆ, ಅದನ್ನ ನೀವೇನು ಒಂದು ಪ್ರೊಸೀಜರ್ ಇದೆ ಅದನ್ನೆಲ್ಲ ಮುಗಿಸಿ. ಸೊ ಯಾರು ಹಿಂದೆ ಅರ ಯಾರು ಹಿಂದೆ ಅರ್ಹರು ಇದ್ದಾರೆ ಅಂದ್ರೆ ರೇಷನ್ ಕಾರ್ಡ್ಗೆ ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಿ ಅರ್ಹರು ಯಾರಿದ್ದಾರೆ ಅಂತವ್ರಿಗೆ ತಕ್ಷಣವೇ ನೀವು ಆ ಒಂದು ರೇಷನ್ ಕಾರ್ಡ್ಗಳನ್ನ ಕೊಡಬೇಕು. ಸೊ ಅದಕ್ಕೆ ಏನು ಕ್ರಮ ಬೇಕೋ ಅದನ್ನು ನೀವು ಬೇಗ ಮಾಡಿ ಅನ್ನುವಂತಹ ಸೂಚನೆಯನ್ನು ಕೂಡ ಆಹಾರ ಇಲಾಖೆಯ ಅಧಿಕಾರಿಗಳಿಗೆ ಕೊಟ್ಟಿರುವಂತದ್ದು. ಸೊ ಇತ್ತೀಚೆಗೆ ಅದ್ ಇದರ ಜೊತೆಯಲ್ಲಿ ಸಿಎಂ siddarmaiah ಅವರು ಒಂದು ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಸೊ ಇತ್ತೀಚೆಗೆ ಈ ಪಡಿತರ ಚೀಟಿ ಸಾರಿ ಈ ಪಡಿತರ ಅಕ್ಕಿ ಏನಿದೆ ಅಂದ್ರೆ ರೇಷನ್ ಅಕ್ಕಿ ಏನಿದೆ ಇದು ಕಳ್ಳ ಸಾಗಾಣಿಕೆ ಆಗುವಂತದ್ದು ಜಾಸ್ತಿ ಆಗ್ತಾ ಇದೆ. ಸೊ ಅದಕ್ಕೆ ಇಲ್ಲಿ ಸಿಎಂ siddarmaiah ಅವರು ಇದಕ್ಕೂ ಕೂಡ ಒಂದು ಸೂಚನೆ ಅಥವಾ ಒಂದು ಸಲಹೆಯನ್ನು ಕೂಡ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಪಡಿತರ ವ್ಯವಸ್ಥೆಯಲ್ಲಿ ಪಾರದರ್ಶಕ ಪಾರದರ್ಶಕತೆ ಇರಬೇಕು ಅಂತ ಹೇಳಿದ್ದಾರೆ. ಸೊ ಅದರ ಜೊತೆಯಲ್ಲಿ ಆಹಾರ ಧಾನ್ಯಗಳು ಸರ ಸರಬರಾಜು ಏನು ಆಗುತ್ತೆ ಅಂದ್ರೆ ಟ್ರಾನ್ಸ್ಪೋರ್ಟ್ ಏನಾಗುತ್ತೆ, ಸೊ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಏನ್ ಬರುತ್ತೆ, ಸೊ ಆ ಸರಬರಾಜು ಮಾಡುವಂತಹ ವಾಹನಗಳಿಗೆ ಜಿ ಪಿ ಎಸ್ ಟ್ರ್ಯಾಕರ್ ಅನ್ನ ಫಿಕ್ಸ್ ಮಾಡಬೇಕು, ಅದಕ್ಕೆ ಅಳವಡಿಸ್ಬೇಕು. ಸೊ ರಾಜ್ಯದಲ್ಲಿರುವಂತಹ ಎಲ್ಲಾ ಗೋದಾಮುಗಳಿಗೆ ಅಂದ್ರೆ ಇಲ್ಲಿ ಏನ್ ಸ್ಟೋರ್ ಆಗುತ್ತೆ, ಅಕ್ಕಿ ಆಗಿರ್ಬೋದು, ರಾಗಿ ರಾಗಿ ಆಗಿರ್ಬೋದು ಅಥವಾ ಬೇರೆ ಏನಾಗಿರ್ಬೋದು, ಅಂತಹ ಗೋದಾಮು ಅಂದ್ರೆ ಗೋಡೌನ್ಗಳಿಗೆ ಸಿ ಸಿ ಟಿವಿ ಕ್ಯಾಮೆರಾಗಳನ್ನ ಫಿಕ್ಸ್ ಮಾಡಿಸ್ಬೇಕು, ಅಂದ್ರೆ ಅಳವಡಿಸ್ಬೇಕು. ಸೊ ಈ ರೀತಿಯಾಗಿರುವಂತಹ ಮುನ್ನೆಚ್ಚರಿಕೆ ಕ್ರಮಗಳನ್ನ ನೀವು ವಹಿಸ್ಬೇಕು. ಈ ಕಳ್ಳ ಸಾಕಾಣಿಕೆ ಏನಿದೆ ಇದನ್ನ ತಪ್ಪಿಸ್ಬೇಕು, ಪಾರದರ್ಶಕತೆ ಇರಬೇಕು ಅನ್ನುವಂತಹ ಒಂದು ಸೂಚನೆಯನ್ನು ಕೂಡ ಆಹಾರ ಇಲಾಖೆಯ ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ಇದು ಒಂದು ಒಳ್ಳೆ ರೀತಿಯಾದಂತಹ ಕೆಲಸನೇ ಹೇಳ ಕೆಲಸ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಆ ಈ ಪಡಿತರ ಅಕ್ಕಿ ಏನಿದೆ ಇದು ಸಾಕಷ್ಟು ಕಡೆಗಳಲ್ಲಿ ಕಳ್ಳತನ ಆಗ್ತಾ ಇದೆ. ಸೊ ಇನ್ನೂ ಬೇರೆ ಬೇರೆ ಗೋಡನ್ಗಳಲ್ಲಿ ಬೇರೆ ಬೇರೆ ರಾಜ್ಯಗಳಿಗೆ ಕಳ್ಳ ಸಾಕಾಣಿಕೆಯನ್ನ ಮಾಡ್ತಾ ಇದ್ದಾರೆ. ಇದನ್ನು ತಪ್ಪಿಸ್ಬೇಕು ಅಂದ್ರೆ ಸಿ ಸಿ ಟಿವಿ ಆಗಿರ್ಬೋದು ಅಥವಾ ಜಿ ಪಿ ಎಸ್ ಟ್ರ್ಯಾಕರ್ ನ ಅಳವಡಿಸೋದಾಗಿರ್ಬೋದು ವಾಹನಗಳಿಗೆ, ಇದೆಲ್ಲನೂ ಕೂಡ ಮಾಡಿದ್ರೆ ಸ್ವಲ್ಪ ಕಂಟ್ರೋಲ್ಗೆ ಹಂಡ್ರೆಡ್ ಪರ್ಸೆಂಟ್ ಕಂಟ್ರೋಲ್ ಬರುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ, ಬಟ್ ಒಂದು ತಕ್ಕ ಮಟ್ಟಿಗೆ ಅದು ಕಂಟ್ರೋಲ್ ಬರುತ್ತೆ ಅಂತಾನೆ ಹೇಳ್ಬೋದು. ಸೊ ಇದಿಷ್ಟು ಸಿಎಂ siddarmaiah ಅವರು ಆಹಾರ ಇಲಾಖೆಯ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿರುವಂತದ್ದಾಗಿರ್ ಆಗಿರುತ್ತೆ. ಸೊ ಮೂರು ಲಕ್ಷದ ಅರವತ್ತೈದು ಸಾವಿರಕ್ಕಿಂತ ಹೆಚ್ಚು ಆ ಬಿ ಪಿ ಎಲ್ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಾ ಇದಾವೆ. ಈಗಾಗಲೇ ಸಿಎಂ siddarmaiah ಅವರು ಆಹಾರ ಇಲಾಖೆಯ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಸೊ ಇದರ ಜೊತೆಯಲ್ಲಿ ಹಿಂದೆ ಯಾರು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸಿದ್ರು ಅದನ್ನು ಕೂಡ ನೀವು ಕೊಡಬೇಕು ಅಂತ ಸಿಎಂ siddarmaiah ಅವರು ಆಹಾರ ಇಲಾಖೆಯ ಅಧಿಕಾರಿಗಳಿಗೆ ತಿಳಿಸಿದ್ದಾರೆ. ಸೊ ಆದಷ್ಟು ಬೇಗ ಯಾರೆಲ್ಲ ಅರ್ಜಿಯನ್ನ ಸಲ್ಲಿಸಿದ್ರೆ ನಿಮ್ಗೂ ಕೂಡ ಆ, ಈ ಒಂದು ಹೊಸ ಕಾರ್ಡ್ ಬರುತ್ತೆ. ಇದರ ಜೊತೆಯಲ್ಲಿ ಅನರ್ಹರ B P L ration card ಅನ್ನು ಕೂಡ ಆಹಾರ ಇಲಾಖೆ ಕ್ಯಾನ್ಸಲ್ ಮಾಡುತ್ತೆ ಮುಂದಿನ ದಿನಗಳಲ್ಲಿ. ಸೊ ಇದಿಷ್ಟು ಲೇಟೆಸ್ಟ್ ಆಗಿರುವಂತಹ ಸುದ್ದಿ ಬಿ ಪಿ ಎಲ್ ಕಾರ್ಡ್ಗೆ ಸಂಬಂಧಪಟ್ಟಂತೆ. ಇದ್ರ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬಂದ್ರೆ ಖಂಡಿತವಾಗ್ಲೂ ನಿಮ್ಗೆ ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ thank you for watching.